ನಮಸ್ಕಾರ, ನನ್ನ ಹೆಸರು ಅನ್ವಿತಾ. ಪ್ರಸ್ತುತ ನಾನು ತೃತೀಯ ವರ್ಷದ BA ಪದವಿಯನ್ನು ಪಡೆಯುತ್ತಿದ್ದೇನೆ. ಇಂದು ನಾನು ನನ್ನ ನೆಚ್ಚಿನ ಲೇಖಕರಾದ KP Poornachandra ತೇಜಸ್ವಿಯವರ ಪ್ರಸಿದ್ಧ ಕಾದಂಬರಿಗಳಲ್ಲೊಂದಾದ ಕರ್ವಾಲೋ ಕಾದಂಬರಿಯ ಕುರಿತು ಹಂಚಿಕೊಳ್ಳಲು ಬಯಸ್ತೇನೆ. ಕರ್ವಾಲೋ ಅಂತ ನಾನು ಮೊದಲು ಕೇಳಿದಾಗ ನನ್ನ ಕಲ್ಪನೆಯಲ್ಲಿ ಎಷ್ಟೋ ವಿಚಿತ್ರವಾದ ಯೋಚನೆಗಳು ಮೂಡಿದ್ವು. ಕರ್ವಾಲೋ ಅಂದರೆ ಯಾವುದೋ ಹಳೆ ಕಾಲದ ಕೋಟೆ ಆಗಿರ್ಬೋದೇನೋ ಅಥವಾ ದೆವ್ವ ಭೂತದ ಕತೆ ಆಗಿರ್ಬೋದೇನೋ ಅಂತೆಲ್ಲ ಯೋಚಿಸಿದ್ದೆ. ಆದರೆ ನನ್ನ ಕಲ್ಪನೆ ಈ ಕಾದಂಬರಿಯ ಕಥೆಗೆ ಅತ್ಯಂತ ವ್ಯತಿರಿಕ್ತವಾಗಿತ್ತು. ಏಕೆಂದರೆ ಕರ್ವಾಲೋ ಅಂದರೆ ನಾನೆಂದೂ ಕೂಡ ಕೇಳಿರದಂತಹ ಒಬ್ಬ ವಿಜ್ಞಾನಿಯ ಹೆಸರು. ಈ ಕಾದಂಬರಿಯು ಮೂಡಿಗೆರೆ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನಡೆದಿರುವಂತಹ ಘಟನೆಗಳನ್ನು ಒಳಗೊಂಡಿದೆ. KP Poornachandra Tejasvi ಅವರಿಗೆ ಮೂಡಿಗೆರೆಯ ಜೇನು ಸೊಸೈಟಿಯಲ್ಲಿ ಪರಿಚಯವಾಗುವಂತಹ ಮಂದಣ್ಣನ ಮೂಲಕ ಪರಿಚಯವಾದ ವಿಜ್ಞಾನಿಯೇ ಕರ್ವಾಲೋ. ಈ ಮಂದಣ್ಣ ನೋಡೋಕ್ಕೆ ಪೆದ್ದನಂತೆ ಕಂಡರೂ ಕೂಡ ಆತನಿಗಿದ್ದ ಪ್ರಕೃತಿಯಲ್ಲಿನ ಜೀವಚರಗಳ ಮೇಲಿನ ಅಪಾರ ಜ್ಞಾನದಿಂದಾಗಿ ಆತ ಕರ್ವಾಲೋ ಅವರ ಶಿಷ್ಯನಾಗಿರ್ತಾನೆ. ಈ ಮಂದಣ್ಣ ವಿವರಿಸಿದ ಹಾರುವ ಓತಿಯ ಪ್ರಭೇದವನ್ನು ಹುಡುಕುವ ಸಲುವಾಗಿ ಒಂದಿನ ಕರ್ವಾಲೋ, ಮಂದಣ್ಣ, ಛಾಯಾಚಿತ್ರಕಾರ ಪ್ರಭಾಕರ, ಮರ ಹತ್ತುವುದರಲ್ಲಿ ನಿಪುಣನಾಗಿದ್ದಂತಹ ಎಂಟ, ಬಿರಿಯಾನಿ ಮಾಡೋದರಲ್ಲಿ ಪ್ರಸಿದ್ಧನಾಗಿದ್ದಂತಹ ಕರಿಯಪ್ಪ, ಪೂರ್ಣಚಂದ್ರ ತೇಜಸ್ವಿಯವರು, ಅವರ ಮನೆಯ ಕೆಲಸದವನಾದಂತಹ ಪ್ಯಾರ ಹಾಗೂ ಅವರ ಮುದ್ದಿನ ನಾಯಿ ಕಿವಿ ಕಾಡಿಗೆ ಹೊರಡ್ತಾರೆ. ಕಾಡಿಗೆ ಹೋದಂತಹ ಕರ್ವಾಲೋ ತಂಡದ ಕತೆಗಳನ್ನು ಓದುತ್ತಾ ಹೋದರೆ ಓದುಗರೂ ಕೂಡ ಆ ತಂಡದವರಲ್ಲೊಬ್ಬರಾಗಿ ಸಾಗುತ್ತಿದ್ದಂತೆ ಅನಿಸುತ್ತೆ. ನಾವು ಕೂಡ ಅವರೊಂದಿಗೆ ಈಚಲು ಹರ ಕಾಡು ಬೆಟ್ಟಗಳನ್ನು ಹತ್ತಿ ಇಳಿಯುತ್ತಿದ್ದೇವೆ ಅಂತ ಅನಿಸುತ್ತೆ. ಆದರೆ ಈ ಎಲ್ಲ ಹಾಸ್ಯ ಮತ್ತು ರೋಚಕ ಸನ್ನಿವೇಶಗಳ ನಡುವೆ ಅವರೆಲ್ಲ ಅಷ್ಟೆಲ್ಲ ಅಲೆದಾಡಿದ ನಂತರವೂ ಕೂಡ ಆ ಹಾರುವ ಹೊತ್ತಿ ಕಾಣಸಿಗಲೇ ಇಲ್ವಲ್ಲ, ಇನ್ನು ಮುಂದೆ ನೋಡೋಕ್ಕೆ ಸಿಗುತ್ತೋ ಇಲ್ವೋ ಎಂಬಂತಹ ಕುತೂಹಲ ಮತ್ತು ಕೊರಗು ಓದುಗರನ್ನು ಕಾಡುತ್ತದೆ. ಈ ಕಾದಂಬರಿಯು ಮಲೆನಾಡಿನ ಜೀವನ, ಜೇನು ಸಾಕಾಣಿಕೆ, ಪರಿಸರದಲ್ಲಿನ ವೈವಿಧ್ಯತೆ ಹಾಗೂ ಪ್ರಕೃತಿಯು ತನ್ನ ಮಡಿಲಿನಲ್ಲಿಟ್ಟುಕೊಂಡಿರುವ ನಿಗೂಢತೆಯ ಮೇಲೆ ಬೆಳಕು ಚೆಲ್ಲುತ್ತದೆ. ಹಾಗೂ ಈ ಕಾದಂಬರಿಯಲ್ಲಿ ಬರುವಂಥ ಪ್ರತಿಯೊಂದು ಪಾತ್ರವೂ ಕೂಡ ನಮ್ಮ ಮನಸ್ಸಿನಲ್ಲಿ ಬಹುಕಾಲ ಉಳಿಯುತ್ತವೆ. ಒಟ್ಟಿನಲ್ಲಿ ಹೇಳೋದಾದರೆ ಈ ಕಾದಂಬರಿಯನ್ನು ಓದುಗರು ಓದುವುದಕ್ಕಿಂತ ಹೆಚ್ಚಾಗಿ ಕಾದಂಬರಿಯೇ ಓದುಗರನ್ನು ಓದಿಸಿಕೊಂಡು ಹೋಗುತ್ತದೆ ಅಂತ ಹೇಳಬಹುದು. ಧನ್ಯವಾದಗಳು.